ಅಮೆರಿಕಾದಲ್ಲಿ ಹೇಗೆ ಹೆಚ್ಚಾಯ್ತು ಅಂತ, ಈಗ ಪ್ರಮಾಣ ಕಡಿಮೆ ಏನಾದರೂ ಆಗಿದೆಯಾ?
ಈಗ ಕಮ್ಮಿ ಆಗಿದೆ.
ಹೇಗೆ?
ಈಗ ಯಾಕಂದರೆ ಅಮೇರಿಕದಲ್ಲಿ ಈಗ ಅವ್ರಿಗೆ ಏನಂತಂದರೆ ಸೆಕ್ಸ್ ಎಜುಕೇಷನ್ ಕೊಟ್ಟಿದ್ದಾರೆ, ಮೊದಲಿನಂಗಿಲ್ಲ, ಸರಿನಾ?
ಹ್ಞೂ ಹ್ಞೂ
ಅದ್ರ ಜೊತೆಗೆ ಅವ್ರಿಗೊಂದು ಅವೇರ್ನೆಸ್ ಇದೆ.
ಹ್ಞೂ
ಆಮೇಲೆ ಸೇಫ್ಟಿ ಮೆಜರ್ಮೆಂಟ್ ಇದು ಮಾಡ್ತಾರೆ. ನಮ್ಮಲ್ಲಿ ಹೆಂಗೆ ಗೊತ್ತಾ, ಮದುವೆ ಆಗಿರ್ತಾರೆ, ಹೋಗಿ ಮೆಡಿಕಲ್ ಸ್ಟೋರ್ಗೆ ಒಂದು ಏನೋ ಹೋಗಿ ನಾನು ಇದು ಒಂದು ಇರೋ ತೊಗೊಂಬರ್ಬೇಕು ಅಂತಂದ್ರೆ 10 ಸಲ ಯೋಚನೆ ಮಾಡ್ತಾರೆ.
ಹ್ಞೂ ತಗೊಬರ್ಬೇಕಂದ್ರೆ ಹ್ಞೂ
ಕಾಂಟ್ರಸೆಪ್ಟಿವ್ಸ್.
ನಮಗೆ ಇನ್ನೂ ಆ ಭಯ ಇದೆ, ಬಟ್ ಅಲ್ಲ ಇಲ್ಲ, ಅವರು ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋತಾರೆ, ಮಾಡ್ತಾರೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಪ್ರೆಗ್ನೆನ್ಸಿ ರೇಟ್ ಕಮ್ಮಿ ಆಗಿದೆ ನಾನು ಹೇಳ್ತಾ ಇರೋದು.
ಹ್ಞೂ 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 ಹ್ಞೂ
ಬಟ್ ಇಂಡಿಯಾದಲ್ಲಿ ಅದು ಇನ್ನೂ ಇಲ್ಲ. ಇನ್ನು ಅಂದರೆ ನಾನು ಹೇಳೋ ಅಡಲ್ಟಿಗೆ ಭಯ ಇದೆ ನಮ್ಮ ಇಂಡಿಯಾದಲ್ಲಿ, ಸರಿನಾ?
ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು. ಇನ್ನು ಮಕ್ಕಳಿಗೆ ಎಜುಕೇಟ್ ಮಾಡೋದು ಎಲ್ಲಿಂದ ಬಂತು?
ನಿಮಗೆ ನಮ್ಮಲ್ಲಿ ಹೆಂಗೆ ಗೊತ್ತಾ, ಆಸೆಗಳು ಜಾಸ್ತಿ ನಮ್ಮಲ್ಲಿ.
ಹ್ಞೂ
ಬಟ್ ನಾವೇನಂತಾರೆ ಒಳಗಡೆ ತುಂಬ ಇದಾಗ ಮೆಲುಕಾಗ್ತಾ ಇರ್ತೀವಿ, ಬಟ್ ಹೊರಗಡೆ ಬಂದು ಅದು ಹೇಳ್ಕೊಳಕ್ಕಾಗಲ್ಲ. ನಮ್ಮ ಇಂಡಿಯಾದವರು ನಮ್ಮಲ್ಲಿ ಇರೋವಂಥ ದೊಡ್ಡ ಪ್ರಾಬ್ಲಮ್ ಅಂತಂದರೆ ನಾವೇನಂತ ಒಂದು ಮುಖವಾಡ ಹಾಕೋಬಿಡ್ತೀವಿ, ನಾವು ವೆರಿ ಕಲ್ಚರಲ್, ನಮ್ಮ ಫ್ಯಾಮಿಲಿ ಹೆಂಗಿದೆ, ನಮ್ಮ ಫ್ಯಾಮಿಲಿ ಡಿಗ್ನಿಟಿ ಅದು ಇದು ಅಂತ.
ಹ್ಞೂ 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 ಹ್ಞೂ
ಬಟ್ ನಿಮ್ಮ ಇನ್ನೊಂದು ಮನಸ್ಸು ಕೇಳಿ ನೀವೇನಿದ್ದೀರಿ ಅಂತ.
ಹ್ಞೂ
ನಮ್ಮ ಇನ್ನೊಂದು ಮನಸ್ಸು ಏನಿರುತ್ತೆ ಅಂದ್ರೆ ಅದು ತದ್ವಿರುದ್ಧವಾಗಿರುತ್ತೆ.
ಹೌದು
ಯಾಕಂತಂದರೆ ನೀವು ಮನೆಯಲ್ಲಿ ನಿಮ್ಮ ಪೇರೆಂಟ್ಸು ಯಾರು ಇಂಥ ವಿಷಯಗಳು ಮಾತಾಡಲ್ಲ.
ಹೌದು.
ಯಾಕಂದ್ರೆ ನಿಮಗೆ ನಿಮ್ಮ ಆಮೇಲೆ ಏನಂತ ಗೊತ್ತಾ, ಯಾವುದು ನಾವು ಕೈಯಲ್ಲಿ ಹಿಂಗೆ ಕೈ ಮುಚ್ಚಿಡಿದ್ರೆ ನಿಮ್ಗೆ ಕುತೂಹಲ ಇರುತ್ತೆ, ಏನೋ ಈ ಮುಷ್ಟಿಲಿ ಇಟ್ಕೊಂಡಿದ್ದಾರೆ ಇವರು ಅಂತ. ಸೊ ಆ ಕುತೂಹಲ ಯಾವಾಗಲೂ ಹಂಗೆ. ಆ ವಿಷಯ ಅಂತ ಲೈಂಗಿಕತೆ, ಸೆಕ್ಸ್ ಅಂತ ಬಂದಾಗ ಏನೋ ಒಂದು ಇದ್ದಕ್ಕಿದ್ದಂಗೆ ನಿಮಗೆ ರೋಮಾಂಚನ ಆಗುತ್ತೆ, ಏನೋ ಆ ಟೀನೇಜ್ ಎಲ್ಲ ಜಾಸ್ತಿ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ ಇದರಲ್ಲಿ ಈಗಂತೂ ಎಲ್ಲ ಆಕ್ಸೆಸ್ ಇದೆ.
ಹ್ಞೂ ತಿಳ್ಕೊಳ್ಳೋಣ. ಹ್ಞೂ ಹ್ಞೂ ನಂಗೆ ಅದೊಂದು ಹೇಳಿ, ಈಗ ಯುವಕರಲ್ಲಿ ಆ ಪ್ರಮಾಣ ಕ್ಯೂರಿಯಾಸಿಟಿ ಅನ್ನೋ ಜಾಸ್ತಿ ಇದೆ ಅಂತ ಅನ್ಸುತ್ತಾ ಯುವತಿಯರಲ್ಲಿ?
ಈಗ ಇದು ಎರಡೂ ಸೇಮ್ ಇರುತ್ತೆ. ಯಾಕಂತಂದರೆ ನೋಡಿ, ನಾನು ಇನ್ನೊಂದು ಹೇಳ್ತೀನಿ, ಒಬ್ಬ ಮೆನ್ನಾಗಿ ನಾನು ಇದನ್ನ ಹೇಳ್ತೀನಿ.
ಹಾಂ ಹ್ಞೂ ಹ್ಞೂ
ಏನಂತಂದರೆ ಗಂಡು ಮಕ್ಕಳಲ್ಲಿ ಏನು ಗೊತ್ತಾ, ಯಾವಾಗಲೂ ಒಂದಿರುತ್ತೆ.
ಹ್ಞೂ
ಈಗ ಎಷ್ಟೊಂದು ಜನ ಹೆಣ್ಮಕ್ಳು ಅವರು ಇಟ್ಕೊಂಡಿರೋಂಥ ಅಫೇರ್ ಅವ್ರ ಅಪ್ಪನ ಏಜವರಾಗಿರ್ತಾರೆ, ಸರಿನಾ?
ಓಕೆ.
ಯಾಕೆ ಅಂತಂದರೆ ನೀವು ಅಲ್ಲಿ ಏನಂತ ಅಂತಂದರೆ ಗಂಡು ಮಕ್ಳು ಯಾವಾಗಲೂ ಹಂಗೆ ನೋಡ್ತಾ ಇರ್ತಾರೆ, ಒಂಥರ ಇದು ಬೇಟೆಯಾಡೋಕೆ ರೆಡಿ ಇರ್ತಾರೆ ಎನಿ ಟೈಮು.
ಹ್ಞೂ ಹ್ಞೂ ಹ್ಞೂ
ಯಾವ್ದಾದ್ರು ಮಿಕಾ ಸಿಗುತ್ತಾ ಅಂತ ಹುಡುಕ್ತಾ ಇರ್ತಾರೆ, ಅಕ್ಕಪಕ್ಕ ಎಲ್ಲ ಇದ್ದಿತ್ತವ ಸಿಗ್ತಾ ಹಂಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಓಕೆ.
ಬಟ್ ಯಾಕಂತಂದರೆ ಹಂಟ್ ಯಾವಾಗ ಆಗತ್ತೆ ಅಂತಂದ್ರೆ ನೀವಾಗೇ ನೀವು ನಿಮ್ಗೊಂದು ಸಿಗ್ನಲ್ ಕೊಡ್ತಾ ಇರ್ತೀರ, ನೀವೇನೋ ಸುಮ್ಮನೆ ಏನೂ ಆಗಲ್ವಾ.
ಹ್ಞೂ ಹ್ಞೂ
ನೀವು ಯಾರೋ ಒಬ್ರು ಸ್ಟ್ರಿಕ್ಟಾಗಿ ಕರೆಕ್ಟಾಗಿದ್ದಾರೆ ಅಂತಂದ್ರೆ ಯಾರೋ ಅವ್ರಿಗೆ ಇದಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಚಂಗ್ ಚಂಗ್ಲ ಥರ ಆಡೋದು. ಈಗ ಏನಾಗುತ್ತೆ ಅಂತಂದರೆ ಇನ್ನೊಂದು ಪ್ರಾಬ್ಲಮ್ ನಾವು ಯಾಕೆ ಸಿಗಾಕೋತೀವಿ ಅಂತಂದರೆ ಸೋಷಿಯಲ್ ಮೀಡಿಯಾಗೆ ಹೋಗ್ತೀವಿ, ಒಂದು ವಿಡಿಯೋ ಹಾಕ್ತೀವಿ, ಫೋಟೋ ಮಾಡ್ತೀವಿ, ರೀಲ್ ಮಾಡ್ತೀವಿ.
ಹ್ಞೂ
ನೀವೆಷ್ಟು ಕಮ್ಮಿ ಡ್ರೆಸ್ ಹಾಕ್ತೀರೋ ಅಷ್ಟು ನಿಮಗೆ ಲೈಕ್ಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನೀವು ಅವಾಗ ಅವ್ರ ಜೊತೆ ಮೆಸೇಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಅವ್ರ ಜೊತೆ ಮೆಸೇಜ್ ಮಾಡ್ತಾ ಮಾಡ್ತಾ ಫೋನ್ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಫೋನ್ ನಂಬರ್ ಎಕ್ಸ್ಚೇಂಜ್ ಆದಾಗ ಆ ಹುಡುಗಿಗೆ ಹೊಗಳೋದು ಹಂಗೆ ಹಿಂಗೆ ಅಂತ ಗೊತ್ತಿಲ್ಲದವ್ರಿಗೆ ಏನೇನೋ ಹೇಳ್ಕೊಡೋದು. ಸೊ ಅವಳಿಗೇನೋ ಅನ್ಸುತ್ತೆ, ಇದೇನೋ ಒಂದು ಫ್ಯಾಂಟಸಿ ಏನೋ ಇರ್ಬೋದು ಸರಿ ಅಂತ ಹೇಳ್ಬಿಟ್ಟು ಯಾವ ಒಂದು ಫೈನ್ ಡೇ ಈಗ ಅಪ್ಪ ಅಮ್ಮ ಅಂತೂ ಮನೇಲಿ ಇರಲ್ಲ, ಇಬ್ಬರು ದುಡಿಯೋಕೆ ಹೋಗಿರ್ತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಯಾಕಂದರೆ ಇವ್ರಿಗೆ 1.5 ಲಕ್ಷ, 2 ಲಕ್ಷ, 3 ಲಕ್ಷ ಕೊಟ್ಟು ಓದಿಸ್ತಾ ಇರ್ತಾರೆ.
ಹ್ಞೂ
ಅದಕ್ಕೆ ದುಡ್ಡು ನೋಡಿ, ನಾವೆಷ್ಟು ನಮ್ಗೆ ದುಡಿತಾ ಇರೋದೇ ನಮ್ಮ ಮಕ್ಕಳಿಗಾಗಿ.
ಹೌದು.
ಬಟ್ ನಿಮ್ಮ ಮಗಳು ಏನು ಮಾಡ್ತಾ ಇದೆ, ನಿಮ್ಮ ಮಗ ಏನು ಮಾಡ್ತಾ ಇದೆ ನೋಡೋಷ್ಟು ನಿಮ್ಗೆ ಟೈಮ್ ಇಲ್ಲ.
ರೈಟ್, ಅದ್ರ ಬಗ್ಗೆ ಮಾತಾಡ್ತೀನಿ. ಬೃಂದಾ ಮೇಡಮ್, ಆಗಲೇ ನಾವು ಮಾತಾಡ್ತಾ ಇದ್ವಿ, ಕಾರಣಗಳನ್ನು ನೀವು ತಿಳಿಸ್ಕೊಟ್ರಿ. ಈಗ ಅತಿ ಹೆಚ್ಚಾಗ್ತಾ ಇದೆ ಬಾಲ ಗರ್ಭಿಣಿಯರು ಅನ್ನುವಂಥ ಪ್ರಕರಣ, ಕಡಿಮೆ ಆಗಬೇಕು, ಏನು ಮಾಡಬೇಕಾಗಾದ್ರೆ? ಇದಾಗಲೇಬಾರ್ದು, ಇಂಥ ಪ್ರಕರಣಗಳು ಜರುಗಲೇಬಾರ್ದು, ಏನು ಮಾಡಬೇಕು?
ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಎಜುಕೇಶನ್ ಕೊಡ್ಲೇಬೇಕಾಗಿರುತ್ತೆ.
ಹ್ಮ್
ಯಾಕಂದ್ರೆ ಈ ಎಜುಕೇಶನ್ ನಾವು ಹೇಗೆ ಕೊಡಬೇಕು ಅದು ಬಹಳ ಮುಖ್ಯ.
ಹ್ಮ್
ಅವ್ರಿಗೆ ನಾವು ಟ್ರೈನ್ ಮಾಡ್ಬೇಕಾಗಿರುತ್ತೆ.
ಹ್ಮ್
ನಾವು ಒಂದು ಅಡ್ವೈಸ್ ಮಾಡೋ ತರ, ನಾವು ಒಂದು ಪುರುಷ ಪ್ರಧಾನ ಯೋಚನೆಯಿಂದ ಮಹಿಳೆಗೆ ಹೇಳೋದು, ಹುಡುಗಿಗೆ ಹೇಳೋದು, ನೀನು ಮೈ ಪೂರ್ತಿ ಬಟ್ಟೆ ಹಾಕೋ, ಆವಾಗ ನಿಮ್ ಮೇಲೆ ಯಾರು ಅಟ್ರಾಕ್ಷನ್ ಆಗಲ್ಲ, that is absolutely wrong ಮತ್ತೆ ಇಂಪಾಸಿಬಲ್.
ಹ್ಮ್ ಹ್ಮ್.
ಯಾಕಂದ್ರೆ ಇವತ್ತು ನಾವು ನೋಡ್ತಾ ಇರೋದು everybody wants to look good, everybody wants to look beautiful. ಅದನ್ನ ನಾವು ತಡೆಗಟ್ಟಲಿಕ್ಕೆ ಆಗಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.